Kannadiga channel Y T doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನವು ಚಳಿಗಾಲದ ಅಧಿವೇಶನ, ಹತ್ತು ದಿನಗಳ ಅಧಿವೇಶನ ಸಂಪೂರ್ಣವಾಗಿ ಎಲ್ಲರೂ ಕೂಡ ಶಾಸಕರು, ಮಂತ್ರಿ ಮಹೋದಯರು ಕೂಡ ಹಾಗೂ ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗದವರು ಕೂಡ ಈಗ ತಮ್ಮ ಊರಿನತ್ತ ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಆಗಿರತಕ್ಕಂಥ ಚರ್ಚೆಯ ವಿಷಯಗಳೇನು, ಚರ್ಚೆ ಯಾವ ಮಟ್ಟದಲ್ಲಿ ಆಯಿತು, ಈ ಚರ್ಚೆಗಳ ಫಲಶ್ರುತಿ ಏನು ಅನ್ನುವಂಥ ಒಂದು ತುಲನೆಯನ್ನು ಮಾಡಿದಾಗ ಈ ಭಾಗದಲ್ಲಿ ಆಗಬೇಕಾಗಿರಂಥ ಕೆಲಸ ಕಾರ್ಯಗಳ ಒಂದಿಷ್ಟು ಕೂಡ ಚರ್ಚೆಗಳು ಆಗಲಿಲ್ಲ ಅಂತಲೇ ಭಾವಿಸ್ಬೋದು. ಯಾಕಂದ್ರೆ ಹಲವಾರು ಯೋಜನೆಗಳನ್ನು ಜಾರಿಗೆ ತರ್ತಿರ್ತಕ್ಕಂಥ ಘನ ಸರ್ಕಾರ ಈ ಭಾಗದ, ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಹಮ್ಮಿಕೊಂಡಿದ್ದ ಹಮ್ಮಿಕೊಂಡಿದ್ದಂಥ ಯೋಜನೆಗಳನ್ನು ಹಾಗೂ ಅವು ಅನುಷ್ಠಾನಗೊಳ್ಳಲು ಆಗಬೇಕಾಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಹಾಗೂ ಆ ಕೆಲಸಗಳಲ್ಲಿ ಪಾರದರ್ಶಕತೆಯನ್ನು ತಂದು ಈ ನಿಟ್ಟಿನಲ್ಲಿ ಕೆಲಸವು ಸರಿಯಾದ ರೀತಿಯಲ್ಲಿ ನಡೆದಿದೆಯೇ ಹಾಗೂ ಸಾರ್ವ ಸಾರ್ವಜನಿಕರಿಗೆ ಸಾರ್ವತ್ರಿಕವಾಗಿ ಮುಟ್ಟುವಂತಾಗಿದೆಯೇ ಅನ್ನುವಂಥ ಪರಿಶೀಲನೆಯನ್ನು ಕೂಡ ಈ ಸಂದರ್ಭದಲ್ಲಿ ಚರ್ಚೆಗಳು ಆಗಲಿಲ್ಲ. ಆದರೂ ಕೂಡ ಈ ಸರ್ಕಾರದ ಒಂದು ಫಲಶ್ರುತಿ ಏನಂದರೆ, ಗ್ರಾಮೀಣ ಮಟ್ಟದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುವ ಹಾಗೂ ಬಡ ಜನರ ಉದ್ಧಾರಕ್ಕಾಗಿಯೇ ಬಂದಿರತಕ್ಕಂಥ ಅಧಿಕಾರವನ್ನು ಸದ್ವಿಯೋ ಸದ್ವಿನಿಯೋಗಗೊಳಿಸಿಕೊಳ್ಬೇಕಾದಂಥ ಒಂದು ಸಾಂದರ್ಭಿಕ ಚರ್ಚೆಯನ್ನು ಕೂಡ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪ್ರತಿ ಜನಪ್ರತಿನಿಧಿಗಳಾಗಲಿ, ವಿರೋಧ ಪಕ್ಷಗಳ ಜನಪ್ರತಿನಿಧಿಗಳಾಗಲಿ ಯಾವುದೇ ಒಂದು ವಿಷಯವನ್ನು ಕೂಡ ವಿಶಿಷ್ಟ ರೀತಿಯಲ್ಲಿ ಘನತೆ ಗಾಂಭೀರ್ಯದಿಂದ ಮಾತನಾಡಲೇ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಸಾರ್ವತ್ರಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಾಗೋದರಿಂದ ಈ ಭಾಗದಲ್ಲಿ ಆಗಬೇಕಾಗಿರಂಥ ಕೆಲಸ ಕಾರ್ಯಗಳು ಆಗುತ್ತವೆ ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಉದ್ಭವವಾಗಿದೆ. ವರ್ಷಕ್ಕೊಮ್ಮೆ ಚಳಿಗಾಲದ ಅಧಿವೇಶನವನ್ನು ಹತ್ತು ದಿನಗಳ ಕಾಲ ಈ ಭಾಗದಲ್ಲಿ ಅಂದರೆ ಸುವರ್ಣ ವಿಧಾನಸೌಧದಲ್ಲಿ ಮಾಡಿ ಮಾಡ್ತಕ್ಕಂಥ ಘನ ಕಾರ್ಯವಾದರೂ ಏನು, ಇಲ್ಲಿ ಬರ್ತಿರ್ತಕ್ಕಂಥ ಜನಪ್ರತಿನಿಧಿಗಳು ಬಂದು ಸಹಿ ಹಾಕಿ ಮತ್ತೆ ತಮ್ಮ ಊರುಗಳಿಗೆ ತೆರಳುವ ಒಂದು ಪರಿಪಾಠವನ್ನು ಬೆಳೆಸಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಬಂದಂಥ ಜನಪ್ರತಿನಿಧಿಗಳು ಬಹುತೇಕ ಎಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಹುತೇಕ ಜನಪ್ರತಿನಿಧಿಗಳು ಪಿಕ್ನಿಕ್ ಬಂದಂತೆ ಬಂದು ಈ ಒಂದು ಅಧಿವೇಶನದಲ್ಲಿ ಪಾಲ್ಗೊಂಡು ತಮ್ಮ ಒಂದು ಇರುವಿಕೆಯನ್ನು ತೋರ್ಪಡಿಸಿಕೊಳ್ತಿರ್ತಕ್ಕಂಥ ಸನ್ನಿವೇಶಗಳು ಕೂಡ ನಡೆದಿವೆ ಅಂತಲೇ ಈ ಸಂದರ್ಭದಲ್ಲಿ ಭಾವಿಸ್ಬೋದು. ಹೀಗಾದರೆ ಈ ಭಾಗದ ಸಮಸ್ಯೆಗಳೇನಾಗಬೇಕು, ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಯಾವ ರೀತಿ ಆಗಬೇಕು ಅದನ್ನು ಅನ್ನೋದನ್ನು ಕೂಡ ತಿಳಿಯದಂತೆ ಜನರಿಗೆ ಒಂದು ಭಾಸವಾಗ್ತಾ ಇದೆ ಅಂತಲೇ ನಾನು ಭಾವಿಸಿದ್ದೇನೆ. ಜೊತೆಗೆ ಉತ್ತರ ಕರ್ನಾಟಕದ ಸಾಕ್ಷರತಾ ಪ್ರಮಾಣ ಎಷ್ಟಿದೆ ಹಾಗೂ ಇಲ್ಲಿ ಆಗಬೇಕಾಗಿರತಕ್ಕಂಥ ಸಾಕ್ಷರತೆಯ ಗುಣಮಟ್ಟ ಯಾವ ರೀತಿ ಇದೆ, ಶಾಲೆ ಕಾಲೇಜುಗಳು ಈ ಭಾಗದಲ್ಲಿ ಎಷ್ಟು ತೆರೆದಿವೆ, ಅವುಗಳನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಲಾಗಿದೆ, ಎಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನು ಪಡೆದಿದ್ದಾರೆ ಅನ್ನುವಂಥ ಒಂದು ಚರ್ಚೆಗಳು ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಕರ್ನಾಟಕದ ವಿಶ್ ವಿಶೇಷವಾಗಿ ದಕ್ಷಿಣ ಕರ್ನಾಟಕದ ಒಂದು ಸಾಕ್ಷರತಾ ಪ್ರಮಾಣವನ್ನು ತೆಗೆದುಕೊಂಡು ನೋಡಿದಾಗ ಉತ್ತರ ಕರ್ನಾಟಕದಲ್ಲಿ ಸಾಕ್ಷರತಾ ಪ್ರಮಾಣವೂ ಕಡಿಮೆ ಇದೆ ಹಾಗೂ ಸಾಕ್ಷರತಾ ಪ್ರಮಾಣದಲ್ಲಿ ಇಲ್ಲಿ ಉಂಟಾಗಿರ್ತಕ್ಕಂಥ ಅಸಮ ಅಸಮತೋಲನವೂ ಕೂಡ ಇದೆ ಅನ್ನೋದನ್ನು ಎಲ್ಲರೂ ಕೂಡ ಒಪ್ಪಬೇಕಾದದ್ದೇ. ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದರೂ ಕೂಡ ಈ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಸರಿಯಾಗಿ ಆಗ್ತಾನೇ ಇಲ್ಲ ಎನ್ನುವಂಥ ಒಂದು ಪ್ರಸ್ತುತ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ದೇವದುರ್ಗ ಹಾಗೂ ರಾಯಚೂರು ಭಾಗಗಳನ್ನು ಒಳಗೊಂಡಂತೆ ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸಾಕ್ಷರತಾ ಪ್ರಮಾಣದ ಒಂದು ಗಣನೀಯ ಕುಸಿತವೇ ಉಂಟಾಗಿದೆ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ಸಾರ್ವಜನಿಕವಾಗಿ, ಸಾರ್ವತ್ರಿಕವಾಗಿ ಸರ್ವ ಜನ ಪ್ರತಿನಿಧಿಗಳು ಕೂಡ ಇದನ್ನು ಮನಗಂಡು ಈ ಒಂದು ಜನರಿಗೆ ಆಗಬೇಕಾಗಿರ್ತಕ್ಕಂಥ ಸಾರ್ವಜನಿಕರಿಗೆ ಸಾಕ್ಷರತಾ ಪ್ರಮಾಣನ ತಲುಪಿದೆಯೇ, ತಲುಪುತ್ತಾ ಇದೆಯೇ ಹಾಗೂ ಆ ತಲುಪಬೇಕಾಗಿರ್ತಕ್ಕಂಥ ಸಾಕ್ಷರತಾ ಒಂದು ಪ್ರಮಾಣವನ್ನು ತಲುಪಿಸಲಾಗ್ತಾ ಇದೆಯೇ ಅನ್ನುವಂತಹ ಒಂದು ಮನಸ್ಥಿತಿಯು ಕೂಡ ಅವರಷ್ಟಕ್ಕೆ ಅವರು ತಂದುಕೊಳ್ಳುವುದು ಉತ್ತಮ. ಯಾಕಂದರೆ ಬಹುತೇಕವಾಗಿ ಉತ್ತರ ಕರ್ನಾಟಕದಲ್ಲಿ ಕಳಸಾ ಬಂಡೂರಿ, ಮಹದಾ ಮಹದಾಯಿ ವರದಿ, ಮಹದಾಯಿ ಕಳಸಾ ಬಂಡೂರಿ ಜೊತೆಗೆ ತುಂಗಭದ್ರಾ ಎಡದಂಡೆ ನಾಲುವೆ ಕಾಲುವೆಗಳನ್ನು ಕೂಡ ಸಮರ್ಪಕವಾಗಿ ಇನ್ನೂ ಅನುಷ್ಠಾನವನ್ನು ಕೂಡ ಮಾಡಿಲ್ಲ. ಸಾರ್ವ ಸಾರ್ವಜನಿಕರಿಗೆ ಇದರಿಂದ ತುಂಬ ನಷ್ಟವಾಗಿದೆ ಅಂತಲೇ ಹೇಳ್ಬೋದು. ರೈತರಿಗೆ ಬೆಳೆ ವಿಮೆಯ ಹಣವನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಅದನ್ನು ಕೂಡ ಶೀಘ್ರವಾಗಿ ಕೈಗೊಂಡು ರೈತರಿಗೆ ಬೆಳೆ ಹಾನಿ ವಿಮೆಯನ್ನು ಬೆಳೆ ಹನಿ ಹಣ ವಿಮೆಯನ್ನು ಮಾಡಬೇಕು. ಜೊತೆಗೆ ತೀವ್ರ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಕರ್ನಾಟಕದ ಸಮಗ್ರ ಒಂದು ಹಿತದೃಷ್ಟಿಯಿಂದ ಎಲ್ಲ ರೈತರನ್ನು ಕೂಡ ಒಳಗೊಂಡಂತೆ ಎಲ್ಲರಿಗೂ ಕೂಡ ಸಾರ್ವತ್ರಿಕವಾಗಿ ಹೇಳ್ತೀನಿ ನಾನು, ಎಲ್ಲರಿಗೂ ಕೂಡ ಒಳಿತಾಗುವಂತೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಅವು ಅನುಷ್ಠಾನಕ್ಕೆ ಶಾಶ್ವತವಾದ ಅನುಷ್ಠಾನ ಆಗಬೇಕಾದ್ರೆ ನಿಮ್ಮ ಒಂದು ಬದ್ಧತೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಕಾನೂನನ್ನು ಪಾ ಮಾಡ್ತಾರೆ, ಕಾನೂನು ಜಾರಿಗೆ ತರ್ತಾರೆ ಅನ್ನುವಂಥ ಒಂದು ಮನಸ್ಥಿತಿ ಇದ್ದರೂ ಕೂಡ ಆ ಕಾನೂನುಗಳು ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅನ್ನುವಂಥ ಭಾವನೆಯು ಕೂಡ ಸಾರ್ವಜನಿಕರಿಗೆ ಉಂಟಾಗ್ತಾ ಇದೆ. ಇದನ್ನು ಮನಗಂಡು ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದಾದರೂ ಕೂಡ ಬೆಳಗಾವಿಯ ಸುವರ್ಣಸೌಧದಲ್ಲಿ ನೀವು ಮಾಡ್ತಿರ್ತಕ್ಕಂಥ ಚಳಿಗಾಲದ ವಿಶೇಷ ಅಧಿವೇಶನ ಮುಂದೆ ಪಾರದರ್ಶಕವಾಗಿರಲಿ, ಸಮರ್ಪಕವಾಗಿ ಜನರಿಗೆ ತಲುಪುವಂತಾಗಲಿ ಅನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ಈ ಒಂದು ಅಧಿವೇಶನದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಬಹುತೇಕವಾಗಿ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕ ಪದೇ ಪದೇ ಬರಗಾಲಕ್ಕೆ ತುತ್ತಾಗ್ತಿರ್ತಕ್ಕಂಥ ಒಂದು ಪ್ರದೇಶ. ಈ ಪ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬಹುತೇಕ ನದಿಗಳನ್ನು ನದಿ ಜೋಡಣೆಯನ್ನು ಮಾಡಿ ಶಾಶ್ವತವಾದ ನೀರಾವರಿ ಯೋಜನೆಗಳನ್ನು ಜಾರಿಗೆ ಗೊಳಿಸಿ ರೈತರಿಗೆ ಒಂದು ವರದಾನವಾಗಿ ಪರ ಪರಿಣಮಿಸುವಂಥ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಬೇಕು. ಜೊತೆಗೆ ಇಲ್ಲಿ ಆಗ್ತಿರ್ತಕ್ಕಂಥ ಬಹುತೇಕ ಉದ್ಯಮಗಳು ಕೂಡ ಈಗ ಉತ್ತರ ಕರ್ನಾಟಕದಲ್ಲಿ ಇಲ್ಲ. ಹಲವಾರು ಉದ್ಯಮಗಳು ಕೂಡ, I T B T ಕಂಪನಿಗಳು ಕೂಡ ಬೆಂಗಳೂರು ಬೆಂಗಳೂರನ್ನೇ ಕೇಂದ್ರೀಕೃತವಾಗಿ ನಡೀತಾ ಇವೆ. ಅವುಗಳನ್ನು ಆಯಾ ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಮಾಡಬೇಕು. ಜೊತೆಗೆ ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಳಗಾವಿ, ರಾಯಚೂರು ಹೀಗೆ ಹಲವಾರು, ಬಿಜಾಪುರ ಹೀಗೆ ಹಲವಾರು ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಮಾಡಬೇಕು. ಇಲ್ಲಿ ಇರ್ತಕ್ಕ ಉತ್ತರ ಕರ್ನಾಟಕದಲ್ಲಿ ಇರತಕ್ಕಂಥ ಬಹುತೇಕ ನಿರುದ್ಯೋಗಿ ಪದವೀಧರರಿಗೆ ಹಾಗೂ I T B T ಕಂಪನಿಗಳನ್ನು ಆಶ್ರಯಿಸಿ ಬೆಂಗಳೂರಿಗೆ ಹೋಗ್ತಕ್ಕಂಥ ಇಲ್ಲಿಯ ನಿರುದ್ಯೋಗಿ ಪದವೀಧರರಿಗೆ ಇಲ್ಲಿಯೇ ಕೆಲಸಗಳು ಸಿಕ್ಕರೆ ಅವರು ತಮ್ಮ ಜೀವನವನ್ನು ಒಂದು ಸ ಕಟ್ಕೊಳ್ಳುವಂಥ ಒಂದು ಪ ಪರಿಸ್ಥಿತಿಯು ಬರ್ತೈತಿ. ಆದರೆ ಅದನ್ನು ಬಿಟ್ಟು ನೀವು ಬೆಂಗಳೂರನ್ನೇ ಕೇಂದ್ರೀಕೃತವಾಗಿ ಇಟ್ಕೊಳ್ಳೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನು ನಿಮ್ಮಷ್ಟಕ್ಕೆ ನೀವೇ ಹಾಕಿಕೊಳ್ಳೋದು ಒಳ್ಳೆಯದು ಅನ್ನುವಂಥ ಭಾವನೆಯು ನನ್ನದು. ಜೊತೆಗೆ ಇಲ್ಲಿ ಶಾಲಾ ಕಾಲೇಜುಗಳು ಹಾಗೂ ಉನ್ನತ ಮಟ್ಟದ ವಿಶ್ವವಿದ್ಯಾಲಯಗಳು ಕೂಡ ಇಲ್ಲಿ ಸ್ಥಾಪನೆ ಆಗಿಲ್ಲ, ಅವು ಕೂಡ ಆಗಬೇಕು. ವಿಶೇಷವಾಗಿ ಸಾಕ್ಷರತಾ ಪ್ರಮಾಣ ಸಾರ್ವತ್ರಿಕವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆದರೆ ಅವರು ತನ್ನಿಂದ ತಾನೇ ಆ ಭಾಗದ ವಿದ್ಯಾರ್ಥಿಗಳು, ರೈತರು ಹಾಗೂ ಜನರು ಕೂಡ ಉತ್ತಮವಾದಂಥ ಉದ್ಯೋಗಾವಕಾಶಗಳನ್ನು ಹೊಂದಬಹುದಾಗಿದೆ. ಅವರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಒಂದು ಸದವಕಾಶ ಅವರಿಗೆ ಸಿಕ್ಕಂತಾಗ್ತೈತಿ ಅನ್ನುವಂಥ ಪರಿಸ್ಥಿತಿಯನ್ನು ನೀವೆಲ್ಲರೂ ಕೂಡ ತರಬೇಕು. ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಕೂಡ ಮಾಡಬೇಕು ಅನ್ನುವಂಥ ಕಳಕಳಿಯ ಮನವಿಯನ್ನು ಸರ್ಕಾರದ ಮುಂದೆ ಇಡಲಿಕ್ಕೆ ನಾನು ಬಯಸ್ತೀನಿ. ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ನಿರುದ್ಯೋಗಿ ಯುವಕ ಯುವತಿಯರಿಗೆ ಇಲ್ಲಿಯೇ, ಅಂದ್ರೆ ನಾನು ಏನು ಹೇಳಿನಿಲ್ಲ ಈಗ, ಆ ಒಂದು ಪ್ರದೇಶಗಳಲ್ಲಿಯೇ I T B T ಕಂಪನಿಗಳನ್ನು, ದೊಡ್ಡ ದೊಡ್ಡ ಉದ್ಯಮಗಳನ್ನು ಸ್ಥಾಪನೆ ಮಾಡಿ ಅವರಿಗೆ ಉದ್ಯೋಗಗಳನ್ನು ಕೊಡಬೇಕು. ಕೆಲಸವಿಲ್ಲದ ಕೈಗಳಿಗೆ ಉದ್ಯೋಗವನ್ನು ನೀಡಿದರೆ ಅವರ ಪರಿಸ್ಥಿತಿ ಆರ್ಥಿಕವಾಗಿ ಅವರು ಸದೃಢರಾಗ್ತಾರೆ. ಅದರ ಜೊತೆಗೆ ಅವರು ತಮ್ಮ ಒಂದು ಬಾಳನ್ನು ರೂಪಿಸಿಕೊಳ್ತಾರೆ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಜೊತೆಗೆ ನೀರಾವರಿ ಯೋಜನೆಗಳಾಗಲಿ ಹಾಗೂ ಗಡಿ ಭಾಗದ ಯೋಜನೆಗಳಾಗಲಿ ಯಾವನ್ನೂ ಕೂಡ ಈ ಸಂದರ್ಭದಲ್ಲಿ ನೀವು ಯಾರೂ ಕೂಡ ಚರ್ಚೆ ಮಾಡಲಿಲ್ಲ. ಇದು ಬಂದ ಪುಟ್ಟ ಹೋದ ಪುಟ್ಟ ಅನ್ನುವಂತಾಯಿತು. ಈ ನಿಟ್ಟಿನಲ್ಲಿ ಏನು ಸಾಧನೆ ಮಾಡಿದಂಗಾಯಿತು ನೀವು ಇಲ್ಲಿ ಬಂದು ಈ ಅಧಿವೇಶನವನ್ನು ಮಾಡಿದಾಗ? ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡ್ತೀರಾ, ಇಲ್ಲಿ ಬಂದು ಅಧಿವೇಶನವನ್ನು ಮಾಡ್ತೀರಾ, ಹಾಳ ಹರಟೆಯನ್ನು ಹೊಡೆದು ನೀವು ನಿಮ್ಮ ನಿಮ್ಮಲ್ಲಿಯೇ ಟೀಕಾ ಪ್ರಯೋಗಗಳನ್ನು ಮಾಡಿ ಜನರಿಗೆ ಮನರಂಜನೆಯನ್ನು ಒದಗಿಸಿಕೊಡ್ತೀರಾ ಅನ್ನುವಂಥ ಭಾವನೆಯು ಸಾರ್ವತ್ರಿಕವಾಗಿ ಸಾರ್ವಜನಿಕರಲ್ಲಿ ಉಂಟಾಗಿದೆ. ಇನ್ನು ಮೇಲಾದರೂ ಕೂಡ ನೀವು ಈ ನಿಟ್ಟಿನಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ನಿಮ್ಮ ರಾಜಕೀಯ ಬೇಳೆಯನ್ನು ಏನೇ ಇರಲಿ ಅವು ಬೇಳೆಗಳು ಅವನ್ನು ನೀವು ರಾಜಕೀಯವಾಗಿ ಮಾಡಿಕೊಳ್ಳ್ರಿ. ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಸರ್ವತೋಮುಖ ಅಭಿವೃದ್ಧಿ ಅಭಿವೃದ್ಧಿಗಾಗಿ ಜೊತೆಗೆ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗಾಗಿ ನೀವೆಲ್ಲರೂ ಕೂಡ ಒಕ್ಕೊರಲಿನಿಂದ ಸ ಎರಡು ದಿನಗಳ ಮಟ್ಟಿಗಾದರೂ ಕೂಡ ಚರ್ಚೆಯನ್ನು ಮಾಡಿ ಆ ಚರ್ಚೆಗಳು ಫಲಪ್ರದವಾಗಿ ವಾಗುವಂತೆ ನೋಡಿಕೊಳ್ಬೇಕು. ಆ ಒಂದು ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತೀರಿ, ಈ ಭಾಗದ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡ್ತೀರಾ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ನೀವೆಲ್ಲರೂ ಕೂಡ ಈಗಾಗಲೇ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವರು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನು ಒತ್ತಿರಿ. ಜೊತೆಗೆ ನಿಮ್ಮ ಕಮೆಂಟನ್ನು kannadiga channel Y T ಜೊತೆಗೆ ಹಂಚ್ಕೊಳ್ರಿ. ಈ ಸಂಚಿಕೆಯನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ, ಸಾರ್ವತ್ರಿಕವಾಗಿ ಎಲ್ಲರಿಗೂ ಕೂಡ ತಲುಪುವಂತೆ ಮಾಡ್ತೀರಾ ಅನ್ನುವಂಥ ಒಂದು ಕಳಕಳಿಯ ಒಂದು ಸದುದ್ದೇಶವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ ಇವತ್ತಿನ ಸ ಇವತ್ತಿನ ಈ ಕಾರ್ಯಕ್ರಮವನ್ನು, ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.